ನಮಃ. ಹರಿ ಓಂ. ಆತ್ಮೀಯರೆಲ್ಲರಿಗೂ ನಮ್ಮ ನಿತ್ಯ ನಿರಂತರ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇಂದಿನ ವಿಷಯ ವರಸಿದ್ಧಿವಿನಾಯಕ ವ್ರತದ ಹಬ್ಬದ ಪ್ರಯುಕ್ತ ಗೋಕರ್ಣ ಗಣಾಧಿಪ ಸ್ತುತಿ, ಶೃಂಗೇರಿಯ ಶಿವಾಭಿನವ ನರಸಿಂಹ ಭಾರತಿ ಸ್ವಾಮಿಗಳು ರಚಿಸಿರುವ ಒಂದು ಗಣಪತಿಯ ಮೇಲಿನ ಸ್ತೋತ್ರ. ಇದರ ಹಿಂದೆ ಗಣಪತಿಯ ಮಾಲಾಮಂತ್ರವನ್ನು ಸಹ ನೀಡಿದ್ದೇನೆ. ನಾಳೆಯ ದಿನ ಗಣಪತಿಯ ವ್ರತದ ಬಗ್ಗೆ ಸಂಪೂರ್ಣವಾಗಿ ಯಾವ ರೀತಿ ಮಂತ್ರ ಸಹಿತವಾಗಿ ಕೊಡ್ತೇನೆ. ಗೌರಿ ಹಬ್ಬದ ಬಗ್ಗೆನೂ ಹಿಂದೆ ಕೊಟ್ಟಿದ್ದೀನಿ, ಅದೇ ಥರ ಕೊಡ್ತೇನೆ. ಪ್ರಪಂಚದಲ್ಲಿ ಅಥವಾ ನಮ್ಮ ಹಿಂದೂಗಳಲ್ಲಿ ಆಚರಿಸುವ ಯಾವುದೇ ಕಾರ್ಯಕ್ರಮ, ಹಬ್ಬ, ಹರಿದಿನಗಳಲ್ಲಿ ಗಣಪತಿಯ ಪೂಜೆ ಇಲ್ಲದೆ ಯಾವುದೂ ಸಹ ಪ್ರಾರಂಭವಾಗುವುದಿಲ್ಲ. ಗಣಪತಿಯ ಪೂಜೆಯಲ್ಲಿಯೂ ಸಹ ಗಣಪತಿಯನ್ನು ಪೂಜಿಸದೆ ಪ್ರಾರಂಭ ಇಲ್ಲ ಅಂದರೆ ಗಣಪತಿಯ ಮಹತ್ವ ತಿಳಿಯುತ್ತದೆ. ಆತನ ಮೊರದಂತಿರುವ ಕಿವಿಯಿಂದ ಗಾಳಿಗಳನ್ನು ಆಡಿಸುತ್ತಾ ಸಮಸ್ತ ವಿಘ್ನಗಳನ್ನು ಸಂಹರಿಸುತ್ತಾನೆ. ಶಿವಪಾರ್ವತಿಯರ ಜ್ಯೇಷ್ಠಪುತ್ರ ಹಾಗೂ ದೇವಸೇನಾನಿಯ ಈತನಿಗೆ ತಮ್ಮನು ಹೌದು. ಗಣಪತಿಯ ಕಥೆಯು ಹುಟ್ಟಿನ ಬಗ್ಗೆ ಯಾವುದೇ ರೀತಿ ಇರಲಿ, ನಮ್ಮ ದೇಶಕ್ಕೆ ಸ್ವತಂತ್ರ ಸಂಗ್ರಾಮದಲ್ಲಿ ಗಣಪತಿಯ ಹಬ್ಬ ಸಮಸ್ತ ಜನರನ್ನು ಸಹ ಒಂದುಗೂಡಿಸಲು ಸಹಕಾರಿಯಾಯಿತು. ಗಣಪತಿಯು ನಮ್ಮ ದೇಹದಲ್ಲಿನ ಮೂಲಾಧಾರ ಶಕ್ತಿಯ ಸಂಕೇತ. ಆದ್ದರಿಂದ ಕುಂಡಲಿನಿ ಶಕ್ತಿ ಜಾಗೃತವಾಗಲು ಗಣಪತಿಯ ಅನುಗ್ರಹ ಬೇಕೇ ಬೇಕು. ಆದ್ದರಿಂದಲೇ ಎಲ್ಲದರಲ್ಲೂ ಸಹ ಗಣಪತಿಯನ್ನು ಪೂಜಿಸುತ್ತೇವೆ. ಶೀಘ್ರವಾಗಿ ನಮ್ಮ ಗೋಕರ್ಣ ಗಣಾಧಿಪ ಸ್ತುತಿಯನ್ನು ನೋಡೋಣ. ಸಣ್ಣದಾದ ಈ ವಿಡಿಯೋ ನಿಮಗೆ ಹಿತವಾಗಿ ಕಂಡಲ್ಲಿ ನಿಮ್ಮ ಬಂಧು ಬಾಂಧವರ ಜೊತೆ ಹಂಚಿಕೊಳ್ಳಿ. ವ್ರತದ ಬಗ್ಗೆಯೂ ಸಹ ಬೇಕಾದವರಿಗೆ ಕೊಡಬಹುದು. ಗೌರಿ ಹಬ್ಬವನ್ನು ಆಲ್ರೆಡಿ ಹಾಕಿದ್ದೀನಿ. ಗಣಪತಿ ಹಬ್ಬ ನಾಳೆ ಅಪ್ಲೋಡ್ ಮಾಡಲಾಗುತ್ತೆ. ಗಣಪತಿಯ ಮಾಲಾ ಮಂತ್ರ ಹಿಂದೆಯೇ ಇದೆ. ಅದರ ಜೊತೆಗೆ ಇವತ್ತಿಂದು ಗೋಕರ್ಣ ಗಣಾಧಿಪ ಸ್ತುತಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಮತ್ ಪರಮಹಂಸೇತ್ಯಾದಿ ಸಮಸ್ತ ಬಿರುದಾಲಂಕೃತ ಶ್ರೀ ಜಗದ್ಗುರು ಸಾರ್ವಭೌಮ ಶ್ರೀ ಶ್ರೀ ಶಿವಾಭಿನವ ನರಸಿಂಹ ಭಾರತಿ ಸ್ವಾಮಿನನುಗ್ರಹಿತ ಕುಕ್ಷಿಸ್ಫುರನ್ನಾಗಭೀತ್ಯಾ ಮೂಷಕಃ ಪ್ರಪಲಾಯತೆ ಇತಿ ಮತ್ವಾ ಮಯೂರಂ ಕಿಮಾರೂಢೋಸಿ ಗಣಾಧಿಪ. ಮತ್ಕುಕ್ಷಿಸುಸ್ಥಮಖಿಲ ಜಗದಿತಿ ಸರ್ವಾನ್ ಪ್ರಬೋಧಯಿತುಂ ಬೃಹದುದರತಾಂ ಕೃಪಾಬ್ಧೇ ಧತ್ಸೆ ಕಿಂ ಕರಿವರಾಸ್ಯ ತಂ ತ್ವಂ. ತ್ವದ್ದರ್ಶನಕೃತ ಹಾಸಂ ಚಂದ್ರಮಸಂ ಹಂತು ಮುದ್ಯುಕ್ತಂ ತ್ವಾಮನುನೇತಂ ತಾರಾಃ ಕುಸುಮವ್ಯಾಜೇನ ಸೇವಂತೆ. ಯಜ್ಜಾತುರ್ಯೇಣ ಹಿ ಲೋಕಾನುದ್ಧರ್ತುಮಂಬಿಕನಾಥಾಃ ಗೋಕರ್ಣೇ ಸ್ಥಿತಿಮಕರೋಲ್ಲೋಕಹಿತಂ ತಂ ಪ್ರಣೌಮಿ ವಿಘ್ನೇಶಂ. ಇತಿ ಶ್ರೀ ಗಣಾಧಿಪ ಸ್ತುತಿ ಸಂಪೂರ್ಣಂ. ಗೋಕರ್ಣ ಕ್ಷೇತ್ರದಲ್ಲಿರುವ ಗಣಪತಿಯ ಸ್ತುತಿ ಇದು. ಈ ಗೋಕರ್ಣದಲ್ಲಿರುವ ಗಣಪತಿಯೇ ನಮ್ಮ ಗೋಕರ್ಣ ಕ್ಷೇತ್ರದಲ್ಲಿರುವ ಗೋಕರ್ಣ ಮಹಾಬಲೇಶ್ವರನು ಅಲ್ಲಿ ವಾಸಿಸಲು ಕಾರಣಕರ್ತ. ರಾವಣನು ಆತ್ಮಲಿಂಗವನ್ನು ಒಯ್ದಾಗ ಸಂಧ್ಯಾಕಾಲವೆಂದು ನಾರದರು ಆತನನ್ನು ವಂಚಿಸಿ ಸಂಧ್ಯಾಕಾಲದಲ್ಲಿ ಅರ್ಘ್ಯ ಬಿಡುವಾಗ ಗಣಪತಿಯು ವಟುವೇಷದಿಂದ ಆತನಿಂದ ಆತ್ಮಲಿಂಗವನ್ನು ಪಡೆದಿರುತ್ತಾನೆ. ಅದನ್ನು ನೆಲದಲ್ಲಿ ಭದ್ರವಾಗಿಸುತ್ತಾನೆ. ಅಂತಹ ಗೋಕರ್ಣಾಧೀಶನಾದ ಗಣಪತಿಯು ನಮ್ಮೆಲ್ಲರನ್ನೂ ಅನುಗ್ರಹಿಸಿ ನಮ್ಮ ಕಷ್ಟಗಳನ್ನು ದೂರ ಮಾಡಲಿ. ನಮಸ್ಕಾರ.